ಇದ್ ಕಾಲೇ ಬೀಜ ಹೊಡೆದ್ಬಿಟ್ಟು ಹೋಗ್ಬೇಕಲ್ಲ.
ಹಾ, ಅದಕ್ಕೆ ಬೀಜ ಹೊಡೆದಿರೋದಕ್ಕೆ ಇನ್ನೂ ನೀನ್ ಇಷ್ಟ ತನಕ ನಿಂತಿದ್ದಿ ಹಿಂದ್ಗಡೆ, ಇಲ್ಲ ಅಂದ್ರೆ ನಿನ್ ಬೀಜ ಹೊಡೆದಾಕಿರೋದು ಸೈಡ್ ಬಾ.
ನಮ್ ರೈತರು ಗೊತ್ತು ಅಂದ್ರೆ ಕ್ರೈನ್ನೇ ತಗೊಬಂದ್ ನಿಲ್ಲಿಸ್ಕೊತೀವಿ ಹೂನಾರ ಹಾಕಕ್ಕೆ. ಗಾಡಿಗಳೆಲ್ಲ ಎಲ್ ಬೇಕು ಅಲ್ಲೇ ನಿಲ್ಲಿಸ್ಬಿಟ್ಟು ಸೀದಾ ಶಿಸ್ತಾಗಿ ನಡ್ಕೊಂಡು ಒಯ್ತಾ ಇರ್ಬೇಕು.
ದನಗಳನ್ನ ಮೆರವಣಿಗೆ ಮಾಡೋಕ್ಕೆ ಆಲೆ ತಗೊಬಂದು ಲೈನಕ್ಕೆ ನಿಲ್ಲಿಸಿದ್ರು. ನೋಡೋದಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ.
ಜಾತ್ರೆಗೆ ಬಂದಿರೋ ಎಲ್ಲಾರು ದನದ ಮಕ ನೋಡ್ಕೊಂಡು ಹೋಯ್ತವೆ. ನಮ್ಮ ಮಕ್ಳುಗಳು ಅವಾಗ ಕಲಾವಿದ್ರು ದನದ ತಿಗನೇ ನೋಡೋದಿ ನನ್ನ ಮಕ್ಳು. ಇದಕ್ಕೆ ಬೀಜ ಹೊಡೆಯೋದಿಲ್ಲ, ಬಿತ್ತನೆಗೆ ಅಂತ ಮಡಗಿರೋದು, ತಳಿ ಮಾಡಕ್ಕೆ.
ನೇಪಾಳದಿಂದ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ನೋಡಕ್ ಬಂದವನೇ ನೇಪಾಳಿಯವನು.
ನೀವೇನಾದರೂ ಘಾಟಿ ಸುಬ್ರಹ್ಮಣ್ಯ ದನದ ಜಾತ್ರೆನ ನೋಡಿದ್ರೆ ಒಂದು ಕಮೆಂಟ್ ಹಾಕಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಸುತ್ತಮುತ್ತ ಯಾವುದಾದ್ರೂ ಜಾತ್ರೆ ನಡೀತಾ ಇದ್ರೆ ಒಂದು ಕಮೆಂಟ್ ಮೂಲಕ ವಿಷಯ ತಿಳಿಸಿ.
ನಾನು ರೈತ ಅಂತ ಹೇಳೋದಿಕ್ಕೆ ಒಂದು ಬೆಲೆ, ಅದ್ರ ಮೇಲ್ಗಡೆ ಭೀಮಾ ಅಂತ ಒಂದು ಹೆಸರಿದೆ, ಅದಕ್ಕೆ ಇನ್ನೊಂದು ಬೆಲೆ ಇದೆ. ಈ ಥರ ದನಗಳನ್ನ ಸಾಕಿ ಪೆಂಡಲ್ ಹಾಕ್ಬೇಕು ಅಂದರೆ ಬೀಜ.
ಅಲ್ಲಿ ನೋಡೋ ತೆಂಗಿನಕಾಯ, ತೆಂಗಿನಕಾಯಿ ಮಾತ್ರ ಸಖತ್ತಾಗೈತೆ.
ತೆಂಗಿನಕಾಯಿ ತೆಂಗಿನಕಾಯಿ
ಒಂದೊಂದು ಟಗರು ಬೀಜ ಮಾತ್ರ ಸಖತ್ತಾಗೈತೆ.
ತೆಂಗಿನಕಾಯಿ.
ನಾವು ನಮ್ಮ ಹುಡುಗರೆಲ್ಲ ನಿಂತ್ಕೊಂಡು ನೋಡ್ತಾನೆ ಇದ್ದೀವಿ. ಒಂದಾದ್ಮೇಲೆ ಒಂದು ಜೊತೆ, ಒಂದಾದ್ಮೇಲೆ ಒಂದು ಜೊತೆ, ಒಂದಾದ್ಮೇಲೆ ಒಂದು ಜೊತೆ ದನಗಳು ಬರ್ತಾನೆ ಅವೆ. ಯಾವಾಗ ಖಾಲಿ ಆಯ್ತವಪ್ಪ ದನಗಳು ಅಂತ ನಿಂತ್ಕೊಂಡು ನೋಡೋ ಅಷ್ಟು ಕ್ಯೂರಿಯಾಸಿಟಿ ನಮ್ಮಲ್ಲ. ಒಂದ್ ಒಂದ್ ಜೊತೆ ದನನು ಒಂದೊಂದು ರೀತಿ ವಿಭಿನ್ನವಾಗವೆ.
ಐತೆ.
ಯಾವ ದನ ನೋಡೋದು ಯಾವ ದನ ಬಿಡೋದು ಅಂತಾನೆ ಗೊತ್ತಾಗೋದಿಲ್ಲ. ಯಾವ ದನ ನೋಡ್ತಾ ಇದ್ರು ನಿಂತ್ಕೊಂಡು ನೋಡ್ತಾನೆ ಇರಬೇಕು ಅನಿಸ್ತದೆ. ಮೇಯಿಸಿದ್ರೆ ಹೋರಿಗಳನ್ನ ಈ ಥರ ಗತ್ತಲ್ಲಿ ಮೇಯಿಸ್ಬೇಕು. ಈ ತಮಟೆ ಸೌಂಡ್ ಮಧ್ಯದಲ್ಲಿ ದನದ ಮೆರವಣಿಗೆ ಅದ್ದೂರಿ. ನೀವೇನೇ ಹೇಳಿ, ನಮ್ಮ ಜನಗಳಿಗೆ ಒಂದು ಜೊತೆ ಹೋರಿಗಳು ಇಷ್ಟ ಆಗ್ಬಿಟ್ರೆ ಲಕ್ಷ ಲಕ್ಷನ ಕೂತಿದ್ದ ಜಾಗದಲ್ಲೇ ಕ್ಯಾಶ್ ಕೊಟ್ಬಿಟ್ಟು ತಗೊಬರೋ ತಾಕತ್ತು ಧೈರ್ಯ ಇರೋದು ನಮ್ಮ ರೈತರುಗಳಿಗೆ ಮಾತ್ರ.
ಲೋನ್
ಲೋನಲ್ಲಿ ಏನೋ ಕಣ್ಣಿಗೆ ಬೇಕಾಗಿರೋ ಕಾರ್ ತಗೋಬೋದು, ಕೂತಿದ್ದ ಜಾಗದಲ್ಲೇ ಲಕ್ಷ ಲಕ್ಷ ಕ್ಯಾಶ್ ಕೊಟ್ಟು ದನ ತಗೊಬಂದು ಮನೇಲಿ ಮಡಗಕ್ಕೂ ಬೀಜ ಗಟ್ಟಿಯಾಗಿರ್ಬೇಕು. ದನದ ಜಾತ್ರೆ ಇನ್ಮೇಲಿಂದ ಸ್ಟಾರ್ಟು. ಈ ಜಾತ್ರೆ ಒಳಗಡೆ ಎಲ್ಲಿಂದ ಎಲ್ಲಿ ತನಕ ಕಣ್ಣು ಹಾಯಿಸೋದು ಬರೀ ದನಗಳೇ ಕಾಣಿಸ್ತಾವೆ.
ಸುಮಾನ್ ಹತ್ಬಿಟ್ಟೈತೆ, ಇದು ಗುದಿಯಾಗ ಹೋಯ್ತೈತೆ, ಅದು ನಿಂತ್ಕೊಂಡು ನೋಡ್ತೈತೆ. ಬಂದಿರೋ ಎತ್ತು ನೋಡೋದಿಕ್ಕೆ ಎರಡು ಕಣ್ಣು ಸಾಲಲ್ಲ. ಮದುವೆ ನಾರಾಯಣಪ್ಪ ಹೋರಿಗಳು ಇವಾಗ ತಾನೇ ಬರ್ತಾವೆ. ತುಂಬಿರೋ ಜಾತ್ರೆಯಲ್ಲಿ ದನದ ಗಂಜ್ಲ ಬಸಿಬೇಕು ಅಂದ್ರೆ ಎಕ್ಸ್ಟ್ರಾ ಟ್ಯಾಲೆಂಟೇ ಇರಬೇಕು. ಈ ಅಣ್ಣನ್ ಮಾತ್ರ ಮೆಚ್ಚಲೇಬೇಕು. ಊರ್ ಕಡೆ ಗಂಜ್ಲ ಬಸಿಯೋದು ತುಂಬಾ ಜನ ನೋಡಿದೀನಿ, ಜಾತ್ರೆ ಒಳಗಡೆನು ಗಂಜ್ಲ ಬಸಿತಾ ಇರೋ ವ್ಯಕ್ತಿ ಈ ಅಣ್ಣ ಒಬ್ನೇ.
ಊರ್ ಯಾವನ್ ಬೇಕಾದ್ರೂ
ಸಂಪಾದನೆ ಮಾಡ್ಬೋದು, ಕೋಟ್ಯಾಂತರ ಜನದ ಅಭಿಮಾನ ಸಂಪಾದನೆ ಮಾಡಕ್ ಆಗೋದಿಲ್ಲ. ಸಣ್ಣ ಹೊಸಗಳು ಸಖತ್ತಾಗವೆ. ಊಟ ಮಾಡಕ್ಕೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಬೇಕು. ಯಾವನಾದ್ರೂ ಹೇಳ್ಬೋದು ಅಷ್ಟು ಇಷ್ಟು ಅಂತ. ನಮ್ ರೈತರು ಅಂದ್ರೆ ದವಣಿ ಊಟಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಪ್ಪತ್ತು ಸಾವಿರ ಖರ್ಚಾಗ್ಲಿ ಇದೇ ತರ ಮಾಡ್ಬೇಕು ಅಂದ್ರೆ ಹಂಗೆ ಮಾಡ್ತೀವಿ. ಕಡ್ಲೆಕಾಯಿ ತಗೊಂಡ್ ಜಾಲಿಯಾಗಿ ಜಾತ್ರೆ ರೌಂಡ್ ಹೊಡಿತಾ ಇದೀವಿ. ಮುಗ್ದಾಗ ಜೊತೆಗೆ ಚೌಟಿ ಏನೇ ಬೇಕು ಅಂದ್ರೆ ಈ ಅಂಗಡಿಗೆ ಬಂದು ತಗೊಂಡೋಗಿ.
ಇವತ್ತು ಕಾಲದ ಹುಡುಗರು ಯಾವಾಗ್ಲೂ ಹುಡುಗಿರಿಂದ ಓಡಾಡ್ತಾ ಇರ್ತವೆ. ನಮ್ಮ ಹುಡುಗರಿಗೆ ಏನ್ ಬಂದೈತೋ ಗೊತ್ತಿಲ್ಲ, ನಾವ್ ಯಾವಾಗ್ಲೂ ದನನಿಂದನೇ ಓಡಾಡ್ತೀವಿ.
ಸೌತೆಕಾಯಿ
ಸೌತೆಕಾಯಿ ತಗೊಂಡು ಶಿಸ್ತಾಗಿ ತಿನ್ಕೊಂಡು ಇನ್ನೊಂದು ರೌಂಡ್ ಹೊಡೆದು.
ಎಂತ ಹುಡ್ಗಿರ್ನೆ ಪಳಗಸ ನಮ್ಗೆ ಹಿಂಗ್ ಆಡೋ ದನಗಳು ಪಳಗಸೋದ್ ಕಮ್ಮಿನ? ನನ್ನಂಗೆ ಒಂಟಿ ಯಾವ್ದಾದ್ರು ಒಂದ್ ಜೊತೆ ಇದ್ರೆ ಜಂಟಿ ಮಾಡಿ.
ಈ ತರ ಜಾತ್ರೆಯಲ್ಲಿ ಚಪ್ರ ಹಾಕ್ಬೇಕು ಅಂದ್ರೆ ಒಂದ್ ದಿನಕ್ಕೆ ಮೂರಿಂದ ಐದು ಸಾವಿರ ಬಾಡಿಗೆ ಇರ್ಬೋದೇನೋ, ಎಷ್ಟು ಅಂತ ಒಂದು ಕಮೆಂಟ್ ಮೂಲಕ ಹಾಕಿ.
ನಮ್ಮಂಗೆ ತೀಟ್ಲೆ ಮಾಡೋ ದನಗಳೇ ಜಾಸ್ತಿ. ವೆಂಕಟರಮಣಪ್ಪ ಮತ್ತು ಮಕ್ಕಳು ಹಾಗೂ ಸ್ನೇಹಿತರು, ದೇವನಹಳ್ಳಿ ಟೌನು. ಇವ್ರ ದನಗಳು ಹೆಂಗವೆ ನೋಡ್ಕೊ ಬರೋಣ ಬನ್ನಿ. ಜೊತೆ ದನ ಅಂತ ನೋಡೋದು, ಒಂದ್ ದನಕ್ಕಿಂತ ಒಂದ್ ಜೊತೆ ದನ ದೊಡ್ಡ ದೊಡ್ಡವೇ ಅವೆ. ಯಾವ ದನಗಳು ನೋಡೋದು, ಯಾವ ದನ ಬಿಡೋದು ಒಂದು ಗೊತ್ತಾಯ್ತಾನೆ ಇಲ್ಲ.
ಪಾಪ ಅಣ್ಣ ನಿಂತ್ಕೊಂಡು ಫೋಟೋ ತಕ್ಕತಾ ಇದ್ದ, ಒಂದ್ ಡಿಚ್ಚಿನೇ ಕೊಟ್ಬಿಡ್ತು. ನಾನು ನಮ್ಮ ಹುಡ್ಗನು ಹೆಗ್ಲ ಮೇಲೆ ಕೈ ಹಾಕೊಂಡು ಇಡೀ ಜಾತ್ರೆ ಎಲ್ಲ ಹೊಡೆದು ಒಂದು ಹುಡ್ಗಿನೂ ನಮ್ಮ ತಿರುಗಿ ನೋಡ್ನೇ ಇಲ್ಲ. ನಾವಂತೂ ದನದ ಬಾಲದಿಂದ ಹೋಗೋದು ಬಿಡ್ಲೇ ಇಲ್ಲ.
ಯಾವ್ದಲ್ಲ ಇಂಥ ಓರಿಗಳಲ್ಲಿ ಹೊಲ ಉಳ್ಬೇಕು ಅಂದ್ರೆ ಬೀಜ ಗಟ್ಟಿಯಾಗಿರ್ಬೇಕು. ಕಾಣ್ತಾ ಇಲ್ಲ ಕುದುರೆ.
ಈ ಓರಿಗಳಿಗೆ ಹಚ್ಚ ಹಾಕವ್ರೆ, ನೇಮ ಸಖತ್ತಾಗಿ ಹಾಕವ್ರೆ, ಏನೋ ಒಂಥರ ಯೂನಿಕ್ ಆಗಿ ಸಖತ್ತಾಗಿ ಕಾಣಿಸ್ತೈತೆ. ನಮ್ಮ ಕಡೆ ಓರಿಗಳಿಗೆ ಈ ಥರ ಬರೆ ಎಳೆಯೋದು ಯಾಕಂದರೆ ಯಾವುದೇ ದೃಷ್ಟಿ ತಾಗಬಾರ್ದು ಮತ್ತು ದನಗಳಿಗೆ ಯಾವುದೇ ಚರ್ಮ ಕಾಯಿಲೆ ಏನು ಬರಬಾರ್ದು ಅನ್ನೋ ದೃಷ್ಟಿಯಿಂದ ಅಷ್ಟೇ. ಬಿಸಿಲು ಜಾಸ್ತಿ ಇತ್ತು, ಒಂದು ಲೋಟ ಕಬ್ನಲ್ಲಿ ತಗೊಂಡು ತಿರ್ಗಾ ಇನ್ನೊಂದು ರೌಂಡ್ ಹೊಡೆದೋ ಜಾತ್ರೆ.
ಆ
ಕೈನಲ್ಲಿ ಹೂನಾರ ಹಿಡ್ಕೊಂಡು ನಿಂತಿರೋದು ಯಾವುದೋ ವಿ ಐ ಪಿಗೋ ಯಾವುದೋ ರಾಜಕೀಯ ವ್ಯಕ್ತಿಗೋ ಹಾಕಕ್ಕಲ್ಲ, ನಮ್ಮ ಓರಿಗಳು ಸಾಕೋ ರೈತಂಗೆ. ಮರ್ವೆ ನಾರಾಯಣಪ್ಪ ಅಂತ ಇವ್ರ ಹೆಸರು. ಏನಿಲ್ಲ ಅಂದ್ರೂ ಎಂಬತ್ತು ವರ್ಷ ಏಜ್ ಆಗಿದೆ. ಈ ವಯಸ್ಸಲ್ಲೂ ದನದ ಮೇಲಿರೋ ಹುಚ್ಚು, ಪ್ರೀತಿ, ಅಭಿಮಾನ ವರ್ಣಿಸೋಕ್ಕಾಗೋದಿಲ್ಲ. ಇಂಥ ವಯಸ್ಸಲ್ಲೂ ಓರಿಗಳ ಮೇಲಿರೋ ಅಭಿಮಾನ, ಅದಕ್ಕೋಸ್ಕರ ಅಲ್ಲಿರೋ ಜನಗಳೆಲ್ಲ ಹಾಕಿರೋ ಈ ಹೂನಾರ.
ಹಲವಾರು ಸಂಘ ಸಂಸ್ಥೆಗಳಿಂದ ಮಾಡೋ ಅದ್ದೂರಿ ಸನ್ಮಾನ.
ಆ ಕೈನಲ್ಲಿ ಹಾಕಿದ ಸೇಬ್ನಣ್ಣು ನಾರ ಕೀಳಕ್ಕೆ ನಮ್ಮ ಹುಡುಗರು ಮಾಡೋ ಸರ್ಕಸ್ಗಳು. ಕ್ಯಾಂಟ್ರೋ ಲಾರಿ ಯಾವುದು ಲೆಕ್ಕಕ್ಕೆ ಇಲ್ಲ, ಸೇಬ್ನಣ್ಣು ತಿನ್ಬೇಕು ಅಷ್ಟೇ. ಅಲ್ಲೊಂದು ಅಂಗಡಿಲಿ ಕಡಲೆಪುರಿ ತಗೊಂಡು ಹುಡುಗರೆಲ್ಲ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಚಿಕ್ಕ ವಯಸ್ಸು ನೆನಪೆಲ್ಲ ಮಾಡ್ಕೊಂಡು ಹಂಗೆ ನಡ್ಕೊಂಡು ಹೋಗಿ ಸೀದಾ ಒಂದು ದವಣಿ ಒಳಗಡೆ ಕುತ್ಕೊಂಡು
ಕಡಲೆಪುರಿ ಕೈಲಿ ಹಿಡ್ಕೊಂಡು ಕವರ್ ತಕೊಂಡು ಒಂದ್ ಜಾಗದಲ್ಲಿ ಕುತ್ಕೊಂಡು ಕಡಲೆಪುರಿ ತಿನ್ಕೊಂಡು ಅಲ್ಲಿ ನೋಡಿದ್ರೆ ದನದ ವ್ಯಾಪಾರ ಮಾಡ್ತಾ ಇದ್ರು. ಜಾತ್ರೆ ಅಂದ್ರೆ ಹಿಂಗೆ ಇರ್ತದೆ ನಮ್ ಕಡೆ. ಒಂದ್ ಚೌಟಿ ಎಪ್ಪತ್ತು, ಎಂಬತ್ತು, ತೊಂಬತ್ತು, ಹಗ್ಗ, ಕಡ್ಗೂಟ. ಬೆಳಿಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಆಗಿರೋ ಮೆರವಣಿಗೆ ಮಧ್ಯಾಹ್ನ ನಾಲ್ಕು ಗಂಟೆ ಆದ್ರೂ ಇನ್ನೂ ನಡೀತಾನೆ ಇದೆ. ಇವ್ರ ಮೆರವಣಿಗೆ ಯಾವಾಗ ಮುಗೀತದೋ ನಮ್ ತಾಯಣೆ ನನ್ಗಂತೂ ಗೊತ್ತಿಲ್ಲ.
ಈ ಜಾತ್ರೆ ಒಳಗಡೆ ದನಗಳು ನೋಡೋದೇ ಒಂದು ಆನಂದ. ಆದರೆ ಈ ಬೆಟ್ಟ ಗುಟ್ಟದ ಮಧ್ಯದಲ್ಲಿ ಇಲ್ಲಿಂದ ನಿಂತ್ಕೊಂಡು ದೇವಸ್ಥಾನ ನೋಡೋದಿದೆಯಲ್ಲ, ಅದಂತೂ ಇನ್ನೂ ಮನಸ್ಸಿಗೆ ಒಂಥರ ಸಂತೋಷ ನೀಡುತ್ತೆ. ದೇವಸ್ಥಾನನ ಹತ್ರಕ್ಕೆ ಹೋಗಿ ನೋಡಬೇಕು. ನಾನು ಇನ್ನೂ ದೂರದಿಂದನೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಆ ಪಕ್ಕದಲ್ಲಿರೋ ಬೆಟ್ಟ ಗುಟ್ಟ, ಸುತ್ತ ಹಸಿರಾಗಿರೋ ಕಾಡು, ಅದ್ರ ಮಧ್ಯದಲ್ಲಿ ಈ ಜಾತ್ರೆ ನೋಡೋದೇ ಒಂದು ಆನಂದ.
ಇವತ್ತು ಕಾಲದಲ್ಲಿ ಸ್ವಲ್ಪ ಜನ ಹುಡುಗರು ಬಾರು, ಪಬ್ಬು, ಕ್ಲಬ್ಬು, ಇಸ್ಬಿಟ್ಟು, ಕ್ರಿಕೆಟು, I P L ಅಂತ ಓಡಾಡ್ತಾ ಇದ್ರೆ ನಾವಿನ್ನು ದನಗಳು ನೋಡ್ಕೊಂಡು ಕಾಲ ಕಳೀತಾ ಇದ್ದೀವಿ. ಜಾತ್ರೆಗೆ ಬಂದಿರೋ ಅಷ್ಟು ಜನಕ್ಕೂ ಹೊಟ್ಟೆ ತುಂಬ ಊಟ. ದನದ ಮೆರವಣಿಗೆ ಬೆಳಿಗ್ಗೆಯಿಂದ ಸಂಜೆ ತನಕ ರೋಡಲ್ಲಿ ನಡೀತಾನೆ ಇರ್ತದೆ. ರೋಡಲ್ಲಿ ದನ ಹಿಡ್ಕೊಂಡು ನಡ್ಕೊಂಡು ಹೋಗೋ ವೈಭೋಗ ನೋಡೋದೇ ಒಂದು ಅದೃಷ್ಟ. ಇದು ಯಾವ ತಳಿ ಟಗರು ನಮ್ಮ ತಾಯಣೆ ಗೊತ್ತಿಲ್ಲ. ಬೀಜ ಮಾತ್ರ ನೆಲಕ್ಕೆ ಹೊಡಿತೈತೆ. ಮುಂದೆ ಕಡೆ ಮಕ ನೋಡಿದ್ರೆ ಪಿಟ್ ಬುಲ್ ನಾಯಿ ಮುಖ ನೋಡ್ದಂಗೈತೆ. ಸಖತ್ತಾಗೈತೆ ಕದರಾಗಿ.
ಜಾತ್ರೆ ಒಳಗೆ ಶಿವ ಪಾರ್ವತಿನಿ ಎಂಟ್ರಿ ಕೊಟ್ಬಿಟ್ಟವ್ರೆ. ಇವಣ್ಣ ಪಾರ್ವತಿ ಏನೋ ವರ ಕೇಳ್ತಾವನೆ.
ಘಾಟಿ ಜಾತ್ರೆಗೆ ನಾನು ಇದೇ ಫಸ್ಟ್ ಹೋಗಿದ್ದು. ನೀವೇನಾದರೂ ನಮ್ಗಿಂತ ಮುಂಚೆ ಹೋಗಿದ್ರೆ ಒಂದು ಕಮೆಂಟ್ ಮೂಲಕ ವಿಷಯನ ತಿಳಿಸಿ. ಘಾಟಿ ಜಾತ್ರೆಯಿಂದ ನಮ್ಮ ಸೈಡಲ್ಲಿ ಒಬ್ರು ದನ ತಗೊಂಡು ಹೋಗ್ತಾ ಇದ್ರು. ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಜೂಮ್ ಆಗ್ತೋ.